ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ 10/2/2025ರಿಂದ ಎರಡು ಹಂತದ ಅನಿರ್ದಿಷ್ಟ ಮುಷ್ಕರ ಕರೆ ನೀಡುತ್ತಿದ್ದು, ಇದ್ರ ಬಗ್ಗೆ ಹೋದ ವರ್ಷನೂ ಕೂಡ 2024ರಲ್ಲಿ 8 ದಿನಗಳ ಕಾಲ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಸಲ್ಲಿಸಿದ್ರು ಕೂಡ ಯಾವುದೇ ಪ್ರತಿಫಲ ಈಡೇರಿಸಲಿಲ್ಲ. ಆದ್ರಿಂದ ನಾನು ಹೇಳೋದೊಂದೇ, ಗ್ರಾಮ ಲೆಕ್ಕಾಧಿಕಾರಿಗಳು ಅವ್ರದೊಂದು ಬೇಸ್ ಪಾಯಿಂಟ್ ಆಗಿರ್ತದೆ. ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಬೇಸ್ ಪಾಯಿಂಟ್ ಇರೋದ್ರಿಂದ ಸರ್ಕಾರ ಹೆಚ್ಚಿನ ಆದ್ಯತೆ ಅವ್ರಿಗೆ ಬೇಸ್ ಲೆವೆಲ್ಗೆ ಕೊಡಬೇಕು. ಆದ್ರಿಂದ ಸರ್ಕಾರದಿಂದ ಒಂದು ಮನವಿ ಸಲ್ಲಿಸಿದ್ರು ಕೂಡ 8 ದಿನಗಳ ಕಾಲ ಒಂದು ಪ್ರತಿಭಟನೆ ಮಾಡಿ ಮನವಿ ಪತ್ರವನ್ನ ಸರ್ಕಾರಕ್ಕೆ ಸಲ್ಲಿಸಿದ್ದು ತಗೊಂಡೋದ್ರು ಕೂಡ ಈ ಬೇಡಿಕೆಯನ್ನ ಯಾಕೆ ಈಡೇರಿಸ್ತಾ ಇಲ್ಲ ಅಂತ ಅನ್ನೋದನ್ನ ನಾನೊಂದು ಪ್ರಶ್ನೆ ಕೇಳ್ತೀನಿ ಸರ್ಕಾರಕ್ಕೆ. ಅದ್ರ ಜೊತೆಗೆ ಯಾರೇ ಒಂದು ಯುವಕರಿಗೆ ಒಂದು ಬೇಸ್ ಪಾಯಿಂಟ್ ಲೆವೆಲ್ ಅಲ್ಲಿ ಒಂದು ಅಧಿಕಾರ ಸಿಕ್ಕಿದಾಗ ಸರ್ಕಾರ ಸಂಪೂರ್ಣವಾಗಿ ಬೆಂಬಲವನ್ನ ಅಧಿಕಾರಿಗಳಿಗೆ ಕೊಟ್ಟಾಗ ಅವರು ಮುಂದಿನ ಒಂದು ದೊಡ್ಡ ಒಂದು ಹುದ್ದೆಗೆ ಒಂದು ಕೆಲಸ ಮಾಡಲಿಕ್ಕೆ ಅವ್ರಿಗೆ ಆದ್ಯತೆ ಸಿಗ್ತದೆ. ಆ ಆದ್ಯತೆ ಸಿಗಲಾರದೆ ತುಂಬಾ ಸರ್ಕಾರದಿಂದ ನೋವನ್ನ ಕೊಡ್ತಿದ್ದಾರೆ. ಯಾವುದೇ ಒಂದು ಸೌಲಭ್ಯ ಇಲ್ಲ, ಕೆಲಸ ಮಾಡಿ ಕೆಲಸ ಮಾಡಿ ಅಂದ್ರೆ ಅತಿ ಹೆಚ್ಚಿನ ಒಂದು ಕೆಲಸ ಒತ್ತಡ ಅವ್ರ ಮೇಲೆ ಹಾಕಿದ್ರೆ ಇದು ಯಾವ ರೀತಿ ಸರಿ ಅಂತ ನಾನು ಸರ್ಕಾರಕ್ಕೆ ಹೇಳ್ತೀನಿ. ಇದೇ ರೀತಿ ಏನಿವತ್ತು 2 ದಿನಗಳ ಕಾಲ ಪ್ರತಿಭಟನೆ ಮಾಡಿ ನಮ್ಮ ಮುಳಬಾಗಿಲು ತಾಲೂಕು ಆಡಳಿತ ಕೇಂದ್ರ ಹತ್ರ ನಮ್ಮ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಅವ್ರಿಗೆ ಸಂಪೂರ್ಣವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಬಲ ಅವ್ರಿಗೆ ಇರ್ತದೆ. ಮುಂದಿನ ದಿನದಲ್ಲಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀನಿ. ಇವ್ರಿಗೇನಾದ್ರೂ ನೀವು ಮುಂದಿನ ದಿನದಲ್ಲಿ ಇವ್ರು ಕೇಳಿರುವಂತಹ ಈಡೇರಿಕೆಗಳನ್ನ ನೀವೇನಾದ್ರೂ ಈಡೇರಿಸಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೂಡ ನಾವು ಸಾಥ್ ಕೊಡ್ತೇವೆ. ಇವ್ರಿಗೆ ಹೋರಾಟ ಸಿಗೋವರೆಗೂ ಕೂಡ ನಾವು ಇವ್ರ ಜೊತೆಗಿದ್ದು ನಾವು ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೇಳೋ ದಿವಸ ಸರ್ಕಾರಕ್ಕೆ ಯುವಕರಿಗೆ ಆದ್ಯತೆ ಕೊಡಿ, ಯುವತಿಯರಿಗೆ ಆದ್ಯತೆ ಕೊಡಿ. ಬೇಸ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ತುಂಬಾ ಒತ್ತಡವನ್ನ ಕೊಡಬೇಡಿ. ಏನ್ ಅವ್ರಿಗೆ ಒತ್ತಡ ಕೊಡ್ಬೇಕು ಅಂದ್ರೆ ಅದು ಸರ್ಕಾರದ ಒಂದು ಆಫೀಸ್ಗೆ ಒಂದು ಮೊಬೈಲ್ ಇರಲ್ಲ, ಒಂದು ಸಿಮ್ ಕಾರ್ಡ್ ಇರಲ್ಲ, ಮಾಡಿ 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 ಎಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗುತ್ತೆ? ಆದ್ರಿಂದ ಇವರ ಒಂದು ಈಡೇರಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಗಿರ್ತೇವೆ. ಆದಷ್ಟು ಕೂಡಲೇ ಈ ಒಂದು ಈಡೇರಿಕೆಯನ್ನ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ, ನಮ್ಮ ಅರವಿಂದ್ ಅಣ್ಣನವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಏನ್ ನಡೀತಾ ಇದೆ ಪ್ರತಿಭಟನೆ, ಸಂಪೂರ್ಣವಾಗಿ ಬೆಂಬಲ. ನಾವು ಸದ್ಯಕ್ಕೆ ಇವತ್ತು ಎಲ್ಲೋ ಹೋಗಿದ್ವಿ, ಬಂದು ಈ ಪ್ರತಿಭಟನೆನ ಭಾಗಿಯಾಗಿದ್ದೀವಿ. ಇದು ಒಂದು ಸಾಧಾರಣ ಒಂದು ಪ್ರತಿಭಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಕೈ ಜೋಡಿಸಿದೀವಿ. ನೀವೇನಾದ್ರೂ ಮುಂದಿನ ದಿನಗಳಲ್ಲಿ ಇವ್ರು ಕೇಳಿರುವಂತಹ ಈಡೇರಿಸಲಿಲ್ಲ ಅಂದ್ರೆ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತಹ ಟಿ.ಎ. ನಾರಾಯಣಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಉಗ್ರವಾದ ಹೋರಾಟವನ್ನ ನಾವು ಹಮ್ಮಿಕೊಂತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.